ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು. ಚಿತ್ರ ನೋಡುತ್ತಾ ಇರಬೇಕಾದ್ರೆ ನಿಮಗೆ ಗೊತ್ತಾಗಿರಬಹುದು ಇವತ್ತು ಯಾರ ಬಗ್ಗೆ ಮಾತನಾಡುತ್ತೇನೆಂದು. ಚಿಕ್ಕಂದಿನಲ್ಲಿ ಇರಬೇಕಾದ್ರೆ ನಮಗೆ ಅಜ್ಜ ಅಜ್ಜಿ ಹೇಳಿದ ಕತೆಗಳು ತುಂಬಾ ಹಿತವೆನಿಸುತ್ತಿತ್ತು, ಮುದ ನೀಡುತ್ತಿತ್ತು. ಯಾಕಂದ್ರೆ ಅವರ ಕತೆಗಳಲ್ಲಿ ಒಂದು ಅರ್ಥವಿತ್ತು, ಕೊನೆಗೊಂದು ಮೌಲ್ಯಭರಿತ ನೀತಿ ಪಾಠ ಸಿಗುತ್ತಿತ್ತು. ಅಂತ ಅಜ್ಜಿ ಬಗ್ಗೆ ನಾನಿಂದು ಮಾತನಾಡುತ್ತಾ ಇದ್ದೇನೆ. ಅವರೇ ಸಾಲುಮರದ ತಿಮ್ಮಕ್ಕ. ನಾನು ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುತ್ತಿರಬೇಕಾದ್ರೆ ಇವರ ಬಗ್ಗೆ ಪಠ್ಯಪುಸ್ತಕದಲ್ಲಿ ಪಾಠವಿತ್ತು. ಇವರ ಜೀವನದ ಕಥೆಯನ್ನು ಕೇಳಿ ಬೆಳೆದವನು ನಾನು. ತಿಮ್ಮಕ್ಕ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನವರು. ಇವರ ಜನನ 30 ಜೂನ್ 1911ರಲ್ಲಿ ಆಯಿತು. ಮಕ್ಕಳಿಲ್ಲದ ಕಾರಣ ದುಃಖವನ್ನು ಮರೆಯುವುದಕ್ಕಾಗಿ ತಮ್ಮ ಪತಿಯಾದ ಚಿಕ್ಕಯ್ಯರೊಂದಿಗೆ ಆಲದ ಗಿಡಗಳನ್ನು ನೆಡಲು ಪ್ರಾರಂಭಿಸಿದರು. ಪ್ರಾರಂಭದ ದಿನದಲ್ಲಿ ಕಡಿಮೆ ಸಸಿಗಳನ್ನು ನೆಟ್ಟು ಅದನ್ನೇ ತನ್ನ ಮಕ್ಕಳಂತೆ ಬೆಳೆಸಿ ಪೋಷಿಸಿದರು. ನಂತರದ ವರ್ಷಗಳಲ್ಲಿ ಹೆಚ್ಚು ಸಸಿಗಳನ್ನು ನೆಟ್ಟು ಮುಂದಕ್ಕೆ ಇವರು ನೆಟ್ಟ ಸಸಿಗಳ ಸಂಖ್ಯೆ 1000ಕ್ಕೆ ಏರತೊಡಗಿದವು. ಸಸಿಗಳಿಗೆ ನೀರುಣಿಸಲು ಸುಮಾರು ಹೆಚ್ಚು ಕಡಿಮೆ 3-4 ಕಿಲೋಮೀಟರ್ ದೂರದಿಂದ ನೀರು ತರುತ್ತಿದ್ದರು. ಪ್ರಾಣಿಗಳಿಂದ ಗಿಡಗಳನ್ನು ರಕ್ಷಿಸಲು ಅದರ ಸುತ್ತ ಮುಳ್ಳಿನ ಪೊದೆಗಳ ಬೇಲಿ ನಿರ್ಮಿಸಿದರು. ತಿಮ್ಮಕ್ಕ ನೆಟ್ಟ ಗಿಡ ಮರಗಳು ಇಂದು ಕೋಟಿ ಬೆಲೆ ಬಾಳುತ್ತಿವೆ. ಅವರು ನೆಟ್ಟ ಮರಗಳ ನೋಡುವಿಕೆಯನ್ನು ಇಂದು ನಮ್ಮ ಕರ್ನಾಟಕ ಸರ್ಕಾರವೇ ನೋಡಿಕೊಳ್ಳುತ್ತಿದೆ. ಪ್ರಾರಂಭದ ದಿನಗಳಲ್ಲಿ ಮಕ್ಕಳಿಲ್ಲದ ತಿಮ್ಮಕ್ಕ ದುಃಖಿತರಾಗಿ ರಸ್ತೆಯ ಎರಡೂ ಬದಿ ಸಸಿಗಳನ್ನು ನೆಟ್ಟು ನೀರು ಹಾಕುತ್ತಿದ್ದನ್ನು ಕಂಡು ಜನರು ಆಕೆಯನ್ನು ಹುಚ್ಚಿ ಎಂದು ಕರೆದದ್ದೂ ಇದೆ ಎನ್ನುತ್ತಾರೆ. ಆದರೆ ಕೆಲ ವರ್ಷದ ನಂತರ ಆ ಸಸಿಗಳು ಬೆಳೆದು ಹೆಮ್ಮರವಾಗಿ ಎದ್ದು ನಿಂತಾಗ ಅವಮಾನಿಸಿದವರೇ ಕರೆದು ಸನ್ಮಾನಿಸಿದರು. ಅದಕ್ಕೆ ಹೇಳೋದು, ಇತಿಹಾಸ ನಿರ್ಮಿಸಬೇಕಾದರೆ ಪ್ರಾರಂಭದಲ್ಲಿ ಅವಮಾನ, ಕೊನೆಗೊಂದು ದಿನ ಸನ್ಮಾನವೆಂದು. ಇವತ್ತಿನ ಕಾಲಘಟ್ಟದಲ್ಲಿ ಪ್ರಶಸ್ತಿ ಸಿಗಬೇಕಾದ್ರೆ ಆ ಪ್ರಶಸ್ತಿಗೆ ಅರ್ಜಿ ಹಾಕಬೇಕಾದ ಪರಿಸ್ಥಿತಿಗೆ ಬಂದು ನಾವು ತಲುಪಿದ್ದೇವೆ. ಆದರೆ ತಿಮ್ಮಕ್ಕ ಅನಕ್ಷರಸ್ಥರಾಗಿದ್ದರೂ ಇವರ ಇಂಥ ಸಾಧನೆಯನ್ನು ಕಂಡು ಪ್ರಶಸ್ತಿಗಳೇ ಇವರನ್ನು ಹುಡುಕಿಕೊಂಡು ಬಂದಿವೆ. ಅದರಲ್ಲಿ ಪ್ರಮುಖವಾದವುಗಳು ರಾಷ್ಟ್ರೀಯ ಪೌರ ಪ್ರಶಸ್ತಿ 1995, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ 1997, ರಾಜ್ಯೋತ್ಸವ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, 2019ರ ಪದ್ಮಶ್ರೀ ಪ್ರಶಸ್ತಿ. ಈ ರೀತಿ ಪ್ರಶಸ್ತಿಗಳ ಪಟ್ಟಿ ಮಾಡಿದರೆ ತುಂಬ ಉದ್ದವಾಗುತ್ತಾ ಸಾಗುತ್ತದೆ. ಇಂತಹ ಅದ್ಭುತವಾದ ಮಕ್ಕಳಿಲ್ಲದ ಸಾಲುಮರದ ತಿಮ್ಮಕ್ಕ ನವೆಂಬರ್ 14 ಮಕ್ಕಳ ದಿನಾಚರಣೆಯಂದೇ ಸ್ವರ್ಗಸ್ಥರಾದರು. ಕೊನೆಯದಾಗಿ ಒಂದು ಮಾತು, ಇಂದು ಈ ಸುಡು ಬಿಸಿಲಿಗೆ ನಮ್ಮ ಕಾರು ಬೈಕುಗಳನ್ನು ನಿಲ್ಲಿಸಲು ಮರಗಳಡಿ ನೆರಳನ್ನು ಹುಡುಕುತ್ತೇವೆ. ಆದರೆ ಮರ ಗಿಡ ಸಸಿಗಳನ್ನು ನೆಡುವ ಆಲೋಚನೆ ನಮಗೆ ಇಂದಿಗೂ ಬಂದಿಲ್ಲ. ವನಮಹೋತ್ಸವ ಬಂದರೆ ಸಾಕು, ಇಂತಹ 4 ಮಹನೀಯರ ಹೆಸರು ಹೇಳಿ ಕೈ ಕೆಸರು ಮಾಡಿ ಬರೀ ಸ್ಟೇಟಸ್ಗೆ ಫೋಟೋ ಹಾಕುವುದಕ್ಕೆ ನಾವು ಸೀಮಿತರಾಗಿದ್ದೇವೆ. ಇನ್ನಾದರೂ ಸಾಲುಮರದ ತಿಮ್ಮಕ್ಕನ ರೀತಿ ದೊಡ್ಡ ಮಟ್ಟಿಗಾದರೂ ಪರವಾಗಿಲ್ಲ, ಸಣ್ಣ ಮಟ್ಟಿಗಾದರೂ ನಮ್ಮ ಅಳಿಲು ಸೇವೆ ಮಾಡೋಣ, ಏನಂತೀರಾ? ಒಂದು ವೇಳೆ ಇಂತಹ ದಿಟ್ಟ ನಿರ್ಧಾರ ಕೈಗೊಳ್ಳದಿದ್ದರೆ ಒಂದು ದಿನ ಹಸಿರು ವನ ಕರಗಿ ಬರೀ ಕಾಂಕ್ರೀಟ್ ವನಗಳನ್ನು ನೋಡಬೇಕಾದ ಪರಿಸ್ಥಿತಿ ಬಂದರೂ ಬರಬಹುದು.